ಹದಿನಾರನೇ ಶತಮಾನದಲ್ಲಿ ವಾಸಿಸುತ್ತಿದ್ದ ಪ್ರಮುಖ ಸಂತರಲ್ಲಿ ಒಬ್ಬರು ಮತ್ತು ಅವರ ಹಲವಾರು ಅದ್ಭುತ ಆಶೀರ್ವಾದಗಳು ಮತ್ತು ಕೆಲಸಗಳಿಂದಾಗಿ ಅನೇಕ ಜನರು ದೇವರೆಂದು ಪರಿಗಣಿಸಲ್ಪಟ್ಟವರು ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು. ಇಂದಿಗೂ ರಾಘವೇಂದ್ರ ಸ್ವಾಮೀಜಿಗಳ ಭಕ್ತರು ಅವರ ಉಪಸ್ಥಿತಿ ಮತ್ತು ಅನುಗ್ರಹವನ್ನು ಅನುಭವಿಸುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮೀಜಿಗಳ ಪವಾಡ ಮತ್ತು ಆಸಕ್ತಿದಾಯಕ ವಿಚಾರಗಳು ಹೀಗಿವೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜನಾಂ ಕಲ್ಪವೃಕ್ಷಾಯ ನಮಾಂತಂ ಕಾಮಧೇನುವೇ. ಸತ್ಯ ಮತ್ತು ಧರ್ಮದ ಜೀವಂತ ಉದಾಹರಣೆಯಾಗಿರುವ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳ ಆರಾಧನೆಯು ಕಲ್ಪವೃಕ್ಷ ಮತ್ತು ಕಾಮಧೇನು ಯಾವ ಅನುಗ್ರಹವನ್ನು ಬಯಸುತ್ತದೆಯೋ ಅದನ್ನು ಅನುಗ್ರಹಿಸುತ್ತದೆ ಎಂದು ಈ ಸ್ತೋತ್ರದ ಅರ್ಥ. ಏಕಾಗ್ರತೆ ಮತ್ತು ಪವಿತ್ರ ಮನಸ್ಸಿನಿಂದ ದಿನಕ್ಕೆ ಹಲವಾರು ಬಾರಿ ಈ ಸ್ತೋತ್ರವನ್ನು ಪಠಿಸುವುದರಿಂದ ಜೀವನದಲ್ಲಿ ಎಲ್ಲ ರೀತಿಯ ತೊಂದರೆಗಳು ಮತ್ತು ಸಮಸ್ಯೆಗಳನ್ನು ನಿವಾರಿಸಬಹುದು ಎಂದು ನಂಬಲಾಗಿದೆ. ಇಂದಿಗೂ ಕೂಡ ಶ್ರೀ ರಾಘವೇಂದ್ರ ಸ್ವಾಮೀಜಿಯ ಭಕ್ತರಾದ ಜನರು ಅನೇಕ ಸಂದರ್ಭದಲ್ಲಿ ಅವರ ಉಪಸ್ಥಿತಿ ಮತ್ತು ಅನುಗ್ರಹವನ್ನು ಅನುಭವಿಸುತ್ತಾರೆ. ರಾಘವೇಂದ್ರ ಸ್ವಾಮೀಜಿಗಳ ಬಗೆಗಿನ ಆಸಕ್ತಿದಾಯಕ ವಿಚಾರಗಳು ಹೀಗಿವೆ. ಅತಿಥಿಯರು ತಮ್ಮ ಪತ್ನಿಯೊಂದಿಗೆ ಕುಂಭಕೋಣಂ ಪ್ರವಾಸದ ಸಂದರ್ಭದಲ್ಲಿ ಶ್ರೀ ವೆಂಕಟನಾಥರನ್ನು ಸನ್ ಸಮಾರಂಭದಲ್ಲಿ ಭಾಗವಹಿಸಲು ಆಹ್ವಾನಿಸಲಾಯಿತು. ಅಲ್ಲಿ ಕೆಲವು ಅತಿಥಿಯರು ಮನೆಗೆಲಸದಲ್ಲಿ ಸಹಾಯ ಹಸ್ತವನ್ನು ಒದಗಿಸುವ ಮೂಲಕ ಅವರಿಗೆ ಆಹಾರವನ್ನು ಮಾಡಿಕೊಡಲು ವೆಂಕಟನಾಥರನ್ನು ಕೇಳಿಕೊಂಡರು. ಶ್ರೀ ವೆಂಕಟನಾಥ ಅವರು ತಕ್ಷಣ ಒಪ್ಪಿದರು ಮತ್ತು ಎಲ್ಲ ಅತಿಥಿಗಳಿಗೆ ಶ್ರೀಗಂಧದ ಪೇಸ್ಟ್ ತಯಾರಿಸಲು ಹೇಳಿದರು. ಶ್ರೀಗಂಧದ ಪೇಸ್ಟ್ ಮಾಡಲು ರುಬ್ಬುವ ಚಪ್ಪಡಿಯನ್ನು ಬಳಸುವಾಗ ಅವರು ತಮ್ಮ ಮನಸ್ಸಿನಲ್ಲಿ ವೇದ ಮಂತ್ರಗಳನ್ನು ಮತ್ತು ಸ್ತೋತ್ರವನ್ನು ಹೇಳುತ್ತಿದ್ದರು. ಅತಿಥಿಗಳು ತಮ್ಮ ದೇಹಕ್ಕೆ ಪೇಸ್ಟನ್ನು ಹಚ್ಚಿದಾಗ ಅವರು ಇದ್ದಕ್ಕಿದ್ದಂತೆ ಉರಿಯುವ ಸಂವೇದನೆಯನ್ನು ಅನುಭವಿಸಿದರು. ಇದರಿಂದಾಗಿ ಕೋಪಗೊಂಡು ವೆಂಕಟನಾಥರು ದ್ವೇಷಿಸಿದರು. ನಂತರ ಅವರು ಒಬ್ಬ ವ್ಯಕ್ತಿಯು ಅತ್ಯಂತ ಸಮರ್ಪಣೆಯ ಮತ್ತು ಭಕ್ತಿಯಿಂದ ಜಪ ಮಾಡಿದಾಗ ಮಾತ್ರ ಇದು ಸಂಭವಿಸಬಹುದು ಎಂದು ಅರಿತುಕೊಂಡ ಅತಿಥಿಯರು ವೆಂಕಟನಾಥರ ಬಳಿ ಕ್ಷಮೆಯಾಚಿಸಿದರು. ಶ್ರೀ ವೆಂಕಟನಾಥರು ಮತ್ತೆ ಶ್ರೀಗಂಧದ ಪೇಸ್ಟನ್ನು ತಯಾರಿಸಿದರು. ಆದರೆ ಈ ಬಾರಿ ಅವರು ವರುಣನಿಗೆ ವೇದ ಮಂತ್ರವನ್ನು ಪಠಿಸಿದರು. ಅತಿಥಿಗಳು ಈ ಪೇಸ್ಟನ್ನು ಅನ್ವಯಿಸಿದಾಗ ಅವರು ಮಳೆ ನೀರಿನ ತಂಪನ್ನು ಗ್ರಹಿಸಿದರು ಮತ್ತು ವೆಂಕಟೇಶ್ವರನ ಮೇಲಿನ ಶ್ರೀ ವೆಂಕಟನಾಥನ ಭಕ್ತಿ ಮತ್ತು ಕಣ್ಣುಗಳಲ್ಲಿ ಮತ್ತೊಮ್ಮೆ ದೃಢೀಕರಿಸಲ್ಪಟ್ಟಿತು. ಶ್ರೀ ವೆಂಕಟನಾಥರು ಸನ್ಯಾಸ ಪ್ರತಿಜ್ಞೆ ಮಾಡಲಿರುವ ದಿನ ಅವರ ಪತ್ನಿ ಸರಸ್ವತಿಬಾಯಿ ಅವರಿಗೆ ಕೊನೆಯ ಬಾರಿ ತನ್ನ ಪತ್ನಿಯ ಮುಖವನ್ನು ನೋಡುವ ಬಯಕೆಯಾಯಿತು. ಅವರು ಮಠದ ಕಡೆಗೆ ಓಡಿದರು.
ಆದರೆ ಬಲವಾದ ಗಾಳಿಯು ಅವರನ್ನು ಮುಂದೆ ಹೋಗಲು ನಿರ್ಬಂಧಿಸಿತು. ಇದರಿಂದ ಮನನೊಂದ ಆಕೆ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡರು. ಆಕೆಯ ಆತ್ಮವು ಭೂಮಿ ಮತ್ತು ಸ್ವರ್ಗದ ನಡುವೆ ಸಿಕ್ಕಿಹಾಕಿಕೊಂಡಿತು, ಏಕೆಂದರೆ ಅವರು ಸಮಯಕ್ಕಿಂತ ಮುಂಚೆಯೇ ಮರಣ ಹೊಂದಿದ್ದರು. ಆಕೆಯ ಕೊನೆಯ ಆಸೆಯನ್ನು ಪೂರೈಸಿಕೊಳ್ಳಲು ಅವರ ಆತ್ಮವು ಮಠಕ್ಕೆ ಪ್ರಯಾಣ ಬೆಳೆಸಿತು ಮತ್ತು ಅಷ್ಟೊತ್ತಿಗೆ ಅವರ ಪತಿ ಸನ್ಯಾಸಿ ಶ್ರೀ ರಾಘವೇಂದ್ರ ತೀರ್ಥರಾದರು. ಆದರೆ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ತಮ್ಮ ಪತ್ನಿಯ ಆತ್ಮದ ಉಪಸ್ಥಿತಿಯನ್ನು ತಕ್ಷಣವೇ ಗ್ರಹಿಸಿದರು ಮತ್ತು ಅವರ ಕೊನೆಯ ಆಸೆಯನ್ನು ಪೂರೈಸುವ ಸಂಕೇತವಾಗಿ ಸ್ವಲ್ಪ ಪವಿತ್ರ ನೀರನ್ನು ಅವರ ಮೇಲೆ ಸಿಂಪಡಿಸಿದರು. ಈ ಕ್ರಿಯೆಯು ಅವರ ಆತ್ಮವನ್ನು ಮುಕ್ತಗೊಳಿಸಿತು ಮತ್ತು ಅವರ ನಿಸ್ವಾರ್ಥ ಸೇವೆಗಾಗಿ ಮತ್ತು ಪತ್ನಿ ಧರ್ಮದ ಸಂಪೂರ್ಣ ಹೃದಯದ ನೆರವೇರಿಕೆಗಾಗಿ ಅವರಿಗೆ ಜನನ ಮತ್ತು ಮರಣಗಳ ಚಕ್ರದಿಂದ ಮೋಕ್ಷವನ್ನು ನೀಡಲಾಯಿತು. ಒಮ್ಮೆ ತಂಜಾವೂರು ಜಿಲ್ಲೆಯ ಕುಂಭಕೋಣದಲ್ಲಿ ಹನ್ನೆರಡು ವರ್ಷಗಳ ನಿರಂತರ ಬರಗಾಲವು ಸಂಭವಿಸಿತು ಮತ್ತು ತಂಜಾವೂರು ನಾಯಕರ ಆಳ್ವಿಕೆಯಲ್ಲಿ ಸೇವಪ್ಪ ನಾಯಕ ಆಧ್ಯಾತ್ಮಿಕ ಸಹಾಯವನ್ನು ಪಡೆಯಲು ಶ್ರೀ ರಾಘವೇಂದ್ರ ಸ್ವಾಮೀಜಿಗಳನ್ನು ಸಂಪರ್ಕಿಸಿದರು. ಶ್ರೀ ರಾಘವೇಂದ್ರ ಸ್ವಾಮೀಜಿಗಳಿಗೆ ಕೆಲವು ಯಜ್ಞಗಳು ಮಾಡಿ ಮಳೆ ದೇವರನ್ನು ಆಹ್ವಾನಿಸುವಂತೆ ಕೋರಿದರು. ಆಧ್ಯಾತ್ಮಿಕ ವಿಧಿಗಳನ್ನು ನೆರವೇರಿಸಿದ ತಕ್ಷಣ ಈ ಪ್ರದೇಶವು ನಂಬಲಾಗದಷ್ಟು ಅಭಿವೃದ್ಧಿ ಹೊಂದಿತು. ತನ್ನ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ರಾಜರು ಮಠಕ್ಕೆ ರತ್ನದ ಹಾರವನ್ನು ಉಡುಗೊರೆಯಾಗಿ ನೀಡಿದರು. ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ಯಜ್ಞದಲ್ಲಿ ರಾಜನು ಕಾಣಿಕೆಯಾಗಿ ನೀಡಿದ ಹಾರವನ್ನು ಅರ್ಪಿಸಿದರು. ರಾಜನು ಕೋಪಗೊಂಡು ಮತ್ತು ತಕ್ಷಣವೇ ತನ್ನ ಭಾವನೆಯನ್ನು ವ್ಯಕ್ತಪಡಿಸಿದನು. ಇದನ್ನು ಅರಿತ ಸ್ವಾಮೀಜಿಯವರು ಪುಣ್ಯಾತ್ಮನ ಅಗ್ನಿಯಲ್ಲಿ ಕೈಹಾಕಿ ರಾಜನು ಕೊಟ್ಟ ಹಾರವನ್ನು ಅದೇ ಸ್ಥಿತಿಯಲ್ಲಿ ಹಿಂಪಡೆದರು. ರಾಜನು ನೀಡಿದ ಹಾರಕ್ಕಾಗಲಿ ಅಥವಾ ಸ್ವಾಮೀಜಿಯವರ ಕೈಗಳಿಗಾಗಲಿ ಯಾವುದೇ ಹಾನಿಯಾಗಿರಲಿಲ್ಲ. ಈ ಘಟನೆಯು ಶ್ರೀ ರಾಘವೇಂದ್ರ ಸ್ವಾಮೀಜಿಗಳ ಶ್ರೇಷ್ಠತೆಯನ್ನು ಪ್ರದರ್ಶಿಸಿತು ಮತ್ತು ತಂಜಾವೂರಿನ ರಾಜನನ್ನು ಅವರ ಆಳವಾದ ಭಕ್ತನಾಗಲು ಒತ್ತಾಯಿಸಿತು. ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ತಮ್ಮ ಪ್ರವಾಸದಲ್ಲಿದ್ದಾಗ ಯುವ ಕುರುಬನನ್ನು ಭೇಟಿಯಾದರು. ಸ್ವಾಮೀಜಿಗಳು ಅವರನ್ನು ಆಶೀರ್ವದಿಸಿದರು ಮತ್ತು ಕಷ್ಟದ ಸಮಯದಲ್ಲಿ ಅವರನ್ನು ಸ್ಮರಿಸುವಂತೆ ಹೇಳಿದರು. ಕೆಲವು ದಿನಗಳ ನಂತರ ಸ್ಥಳೀಯ ಪರ್ಷಿಯನ್ ಅದೋನಿಯ ನವಾಬನು ತನ್ನ ಕುದುರೆಯ ಮೇಲೆ ಸವಾರಿ ಮಾಡುತ್ತಿದ್ದನು. ಅಲ್ಲಿ ಯುವ ಕುರುಬನು ತನ್ನ ಕುರಿಗಳನ್ನು ಮೇಯಿಸುತ್ತಿದ್ದನು. ಕೂಡಲೇ ಒಬ್ಬ ರಾಯಭಾರಿ ಬಂದು ಅವನಿಗೆ ಪತ್ರವೊಂದನ್ನು ಕೊಟ್ಟು ನವಾಬನಿಗೆ ಸ್ಥಳೀಯ ಭಾಷೆ ತೆಲುಗು ಅಥವಾ ಕನ್ನಡವನ್ನು ಓದಲು ಅಥವಾ ಬರೆಯಲು ಸಾಧ್ಯವಾಗದ ಕಾರಣ ಅವರು ಪತ್ರದ ವಿಷಯವನ್ನು ವಿವರಿಸುವ ಯಾರನ್ನಾದರೂ ಹುಡುಕಲು ಪ್ರಾರಂಭಿಸಿದರು. ಅವರು ಪತ್ರವನ್ನು ಓದಲು ಕುರಿ ಕಾಯುವವನನ್ನು ಕೇಳಿದರು. ಆದರೆ ಅವನು ಅನಕ್ಷರಸ್ಥನಾಗಿದ್ದನು ಮತ್ತು ಅವರಿಗೆ ಸಹಾಯ ಮಾಡಲು ಸಾಧ್ಯವಿಲ್ಲ ಎಂಬುದನ್ನು ತಮ್ಮ ದುಃಖವನ್ನು ವಿವರಿಸಿದರು.
ಕುರುಬನು ತನ್ನ ಆದೇಶವನ್ನು ಉಲ್ಲಂಘಿಸುತ್ತಿದ್ದಾನೆ ಎಂದು ಭಾವಿಸಿದ ನವಾಬನಿಗೆ ಇದು ಕೋಪವನ್ನು ಉಂಟುಮಾಡಿತು ಮತ್ತು ನೀನು ತೋರಿದ ಅವಿಧೇಯತೆಗೆ ನಿನ್ನ ಪ್ರಾಣ ಹೋಗುವುದು ಎನ್ ಎನ್ನುವ ಎಚ್ಚರಿಕೆಯನ್ನು ನೀಡುತ್ತಾರೆ. ಅಸ್ಪಷ್ಟತೆ ಮತ್ತು ಭಯದ ಸ್ಥಿತಿಯಲ್ಲಿ ಕುರುಬನು ಶ್ರೀ ರಾಘವೇಂದ್ರ ಸ್ವಾಮಿ ದೇವರನ್ನು ಪ್ರಾರ್ಥಿಸಿದನು ಮತ್ತು ನಂತರ ಪತ್ರವನ್ನು ಓದಲು ಪ್ರಾರಂಭಿಸಿದನು. ಅವನ ಆಶ್ಚರ್ಯಕ್ಕೆ ಅವನು ನಿರರ್ಗಳವಾಗಿ ಪತ್ರವನ್ನು ಓದಿದನು ಮತ್ತು ಅದು ಅನುಕೂಲಕರವಾದ ಸುದ್ದಿಯನ್ನು ಒಳಗೊಂಡಿದ್ದರಿಂದ ನವಾಬನು ತುಂಬಾ ಪ್ರಭಾವಿತನಾದನು. ನಂತರ ಕುರುಬನನ್ನು ನವಾಬನನ್ನಾಗಿ ನೇಮಿಸಿದನು. ಈ ಕುರುಬನಿಂದಲೇ ಅದೋನಿಯ ನವಾಬನಿಗೆ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳ ಬಗ್ಗೆ ತಿಳಿಯಿತು. ಈ ಘಟನೆಯ ನಂತರ ವರ್ಷಗಳು ಕಳೆದಾಗ ನವಾಬನಿಗೆ ಸ್ವಾಮೀಜಿಯವರನ್ನು ಖುದ್ದಾಗಿ ಭೇಟಿಯಾಗುವ ಅವಕಾಶ ಸಿಕ್ಕಿತು. ಅವನಿಗೆ ಗೌರವ ಸಲ್ಲಿಸಲು ಬದಲು ನವಾಬನು ಕುತಂತ್ರದ ಯೋಜನೆಗಳನ್ನು ಹೊಂದಿದನು. ಅವರು ಸ್ವಾಮೀಜಿಯ ಆಧ್ಯಾತ್ಮಿಕ ಶಕ್ತಿಯನ್ನು ಪರೀಕ್ಷಿಸಲು ನಿರ್ಧರಿಸಿದರು ಮತ್ತು ಹಿಂದೂ ಪದ್ಧತಿಗಳ ಪ್ರಕಾರ ಸಂದರ್ಶಕರ ಸಂತರಿಗೆ ಸಾಂಪ್ರದಾಯಿಕವಾಗಿ ಭಿಕ್ಷೆಯನ್ನು ಅರ್ಪಿಸುವ ಬದಲು ಅವರು ನೈವೇದ್ಯವಾಗಿ ಒಂದು ತುಂಡು ಬಟ್ಟೆಯಿಂದ ಮುಚ್ಚಿದ ಮಾಂಸಾಹಾರಿ ಭಕ್ಷ್ಯಗಳ ತಟ್ಟೆಯನ್ನು ಇರಿಸಿದರು. ಸೇವಿಸಲು ನೀಡಲಾದ ಯಾವುದಾದರೊಂದನ್ನು ಶುದ್ಧೀಕರಿಸಲು ಅಭ್ಯಾಸವಾಗಿರುವ ಸ್ವಾಮೀಜಿ ತಮ್ಮ ಕಮಂಡಲದಿಂದ ಪವಿತ್ರ ನೀರನ್ನು ಸಿಂಪಡಿಸಿದರು ಮತ್ತು ನಂತರ ಅವರು ಬಟ್ಟೆಯನ್ನು ತೆರೆದರು. ಬಟ್ಟೆಯಲ್ಲಿ ಹಣ್ಣುಗಳು ತುಂಬಿದ್ದರಿಂದ ಒಂದು ಪವಾಡಕ್ಕೆ ಸಾಕ್ಷಿಯಾದ ನವಾಬನು ಮೂಕವಿಸ್ಮಿತನಾದನು. ತಪ್ಪಿತಸ್ಥ ಭಾವನೆಯಲ್ಲಿ ನವಾಬನು ಕ್ಷಮೆಯಾಚಿಸಿದನು ಮತ್ತು ಅವನ ಕಟ್ಟಾಭಕ್ತನಾದನು. ಹದಿನಾರುನೂರ ಅರವತ್ತೊಂದರ ಶ್ರಾವಣ ಕೃಷ್ಣ ಪಕ್ಷದ ಎರಡನೆಯ ದಿನದಂದು ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ನೂರಾರು ಭಕ್ತರನ್ನು ಉದ್ದೇಶಿಸಿ ವೆಂಕಟೇಶ್ವರನ ಅಂತ್ಯದ ಭಕ್ತಿಗೆ ನಮ್ಮ ಆತ್ಮವನ್ನು ಅರ್ಪಿಸಿ ಸದಾಚಾರದಿಂದ ಬದುಕುವ ಬಗ್ಗೆ ಬಲವಾದ ಸಂದೇಶವನ್ನು ನೀಡಿದರು ಎಂದು ತಿಳಿದಿದೆ. ತ್ರೇತಾಯುಗದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ತಮ್ಮ ಗ್ರಾಮಕ್ಕೆ ಬಂದಾಗ ಶ್ರೀರಾಮ, ಸೀತೆ ಮತ್ತು ಲಕ್ಷ್ಮಣರ ಪಾದದ ಹೆಜ್ಜೆಯಿಂದ ಪುನೀತರಾದ ಕಲ್ಲುಗಳಿಂದ ನಿರ್ಮಿಸಲಾದ ಬೃಂದಾವನವನ್ನು ಪ್ರವೇಶಿಸಿದ ನಂತರ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ಆತ್ಮವನ್ನು ಕಲಕುವ ಭಾಷಣವನ್ನು ಮಾಡಿದರು. ಜಪಮಾಲೆಯನ್ನು ಉರುಳಿಸುವುದರ ನಿಲ್ಲಿಸಿದ ನಂತರ ತನ್ನ ಸುತ್ತಲೂ ಚಪ್ಪಡಿಯನ್ನು ಜೋಡಿಸಲು ಅವರು ತಮ್ಮ ಶಿಷ್ಯರನ್ನು ಹೇಳಿದರು. ಅವರು ಪ್ರಣವ ಮಂತ್ರವನ್ನು ಜಪಿಸಲು ಪ್ರಾರಂಭಿಸಿದರು ಮತ್ತು ಆಳವಾದ ಸಮಾಧಿಯನ್ನು ಪಡೆದರು. ಜಪಮಾಲೆ ನಿಶ್ಚಲವಾದಂತೆ ಶಿಷ್ಯರು ಅವರ ಸೂಚನೆಯನ್ನು ಅನುಸರಿಸಿದರು ಮತ್ತು ಅವರ ತಲೆಯವರೆಗೂ ಚಪ್ಪಡಿಗಳನ್ನು ಜೋಡಿಸಿದರು. ಮೇಲ್ಭಾಗದಲ್ಲಿ ಅವರು ಹನ್ನೆರಡು ನೂರು ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳನ್ನು ಒಳಗೊಂಡ ತಾಮ್ರದ ಪೆಟ್ಟಿಗೆಯನ್ನು ಇರಿಸಿದರು ಮತ್ತು ಹೊದಿಕೆಯ ಚಪ್ಪಡಿಯಲ್ಲಿ ಇರಿಸಿ ಅದನ್ನು ಮಣ್ಣಿನಿಂದ ಮುಚ್ಚಿದರು. ನಂತರ ಅವರು ಸ್ವಾಮೀಜಿ ಸುತ್ತಲೂ ನಿರ್ಮಿಸಲಾದ ಬೃಂದಾವನ ಮೇಲೆ ಹನ್ನೆರಡು ಸಾವಿರ ವರಹಗಳನ್ನು ಸುರಿದರು.
ಹದಿನೆಂಟು ನೂರರಲ್ಲಿ ಬಳ್ಳಾರಿಯ ಕಲೆಕ್ಷನ್ ಸರ್ ಥಾಮಸ್ ಮನ್ರೋ ಅವರು ಮಠ ಮತ್ತು ಮಂತ್ರಾಲಯ ಗ್ರಾಮದಿಂದ ಸಂಪೂರ್ಣ ಹಣವನ್ನು ಸಂಗ್ರಹಿಸಲು ಮದ್ರಾಸ್ ಸರ್ಕಾರದಿಂದ ಆದೇಶಿಸಿದರು. ಆದಾಗ್ಯೂ ಕಂದಾಯ ಅಧಿಕಾರಿಗಳು ಆದೇಶವನ್ನು ಅನುಸರಿಸಲು ವಿಫಲರಾಗಿದ್ದರು. ಇದರಿಂದಾಗಿ ಸರ್ ಥಾಮಸ್ ಮನ್ರೋ ಅವರೇ ತನಿಖೆಯ ಉದ್ದೇಶಕ್ಕಾಗಿ ಮಠಕ್ಕೆ ಭೇಟಿ ನೀಡಿದರು. ಅವರು ಆವರಣವನ್ನು ಪ್ರವೇಶಿಸಲು ತಮ್ಮ ಪಾದರಕ್ಷೆ ಮತ್ತು ಟೋಪಿಯನ್ನು ತೆಗೆದರು ಮತ್ತು ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ಬೃಂದಾವನದಿಂದ ಬಂದು ಮಠದ ದತ್ತಿಯನ್ನು ಪುನರಾರಂಭಿಸುವ ಕುರಿತು ಸಂವಾದವನ್ನು ನಡೆಸಿದರು. ಮಂತ್ರಾಕ್ಷತೆಯ ಪಡೆದ ಮನ್ರೋಗೆ ಮಾತ್ರ ಸ್ವಾಮೀಜಿ ಗೋಚರವಾಗಿದ್ದರು ಮತ್ತು ಕೇಳಿಸಿಕೊಳ್ಳುತ್ತಿದ್ದರು. ತನ್ನ ಕಚೇರಿಗೆ ಹಿಂದಿರುಗಿದ ನಂತರ ಮನ್ರೋ ಮಠ ಮತ್ತು ಮಂತ್ರಾಲಯ ಗ್ರಾಮದ ಪರವಾಗಿ ಆದೇಶವನ್ನು ಬರೆದರು. ಶ್ರೀ ರಾಘವೇಂದ್ರ ಸ್ವಾಮೀಜಿಯವರು ಮನ್ರೋಗೆ ದರ್ಶನ ನೀಡಿ ಆಶೀರ್ವಾದ ನೀಡಿದ ವಿಷಯ ತಿಳಿದ ಅರ್ಚಕರು ತಮ್ಮ ನಿಸ್ವಾರ್ಥ ಸೇವೆ ಮತ್ತು ಭಕ್ತಿಯ ಹೊರತಾಗಿಯೂ ಅಂತಹ ದರ್ಶನವನ್ನು ಎಂದಿಗೂ ನೀಡಲಿಲ್ಲ ಎಂದು ಬೇಸರಗೊಂಡರು. ಆ ರಾತ್ರಿ ಸ್ವಾಮೀಜಿಯವರು ಪ್ರಧಾನ ಅರ್ಚಕರ ಕನಸಿನಲ್ಲಿ ಕಾಣಿಸಿಕೊಂಡು ಮಠದ ಸಮಸ್ಯೆಯನ್ನು ತೊಡೆದುಕೊಳ್ಳಲು ಆಯ್ಕೆಯಾಗಿರುವುದನ್ನು ಹೇಳಿದರು. ಶ್ರೀ ಅಪ್ಪನಾಚಾರ್ಯರು ಅವರು ಶ್ರೀ ರಾಘವೇಂದ್ರ ಸ್ವಾಮೀಜಿಗಳ ಅತ್ಯಂತ ಪ್ರಾಮಾಣಿಕ ಶಿಷ್ಯರಾಗಿದ್ದರು ಮತ್ತು ಅವರು ಸ್ವಾಮೀಜಿಯ ಮೇಲೆ ಅಪಾರ ಭಕ್ತಿ ಹೊಂದಿದ್ದರಿಂದ ಸ್ವಾಮೀಜಿಯವರಿಂದ ಜೀವ ಸಮಾಧಿಯನ್ನು ಪಡೆಯಲು ಅಡ್ಡಿಯಾಗದಂತೆ ಕೆಲವು ಕೆಲಸಗಳಿಂದ ಅವರನ್ನು ಕರ್ನಾಟಕದ ಪಟ್ಟಣಕ್ಕೆ ಕಳುಹಿಸಲಾಯಿತು. ಸಮಾಧಿ ತೆಗೆದುಕೊಳ್ಳಲು ಬೃಂದಾವನವನ್ನು ಪ್ರವೇಶಿಸುವ ತಮ್ಮ ಗುರುಗಳ ನಿರ್ಧಾರವನ್ನು ಕೇಳಿದ ಶ್ರೀ ಅಪ್ಪನಾಚಾರ್ಯರು ಮಂತ್ರಾಲಯಕ್ಕೆ ಹಿಂದಿರುಗಿದರು. ಆದರೆ ತುಂಗಭದ್ರಾ ನದಿಯ ಪ್ರವಾಹದಿಂದ ಅವರಿಗೆ ಅಲ್ಲಿಗೆ ಹೋಗಲು ಸಾಧ್ಯವಾಗಲಿಲ್ಲ. ಅವರು ತಮ್ಮ ಪ್ರೀತಿಯ ಸ್ವಾಮೀಜಿಯನ್ನು ಪ್ರಾರ್ಥಿಸುತ್ತಾ ಮೂವತ್ತೆರಡು ಚರಣಗಳ ಸ್ತೋತ್ರವನ್ನು ಪಠಿಸಲು ಪ್ರಾರಂಭಿಸಿದರು. ಅದು ಈಗ ಶ್ರೀ ರಾಘವೇಂದ್ರ ಸ್ತೋತ್ರ ಎಂದು ಜನಪ್ರಿಯವಾಗಿದೆ. ಈ ಸ್ತೋತ್ರವನ್ನು ಹೇಳಿದಾಗ ನದಿಯ ನೀರು ಶಾಂತವಾಯಿತು ಮತ್ತು ಶ್ರೀ ಅಪ್ಪನಾಚಾರ್ಯರಿಗೆ ಅದರ ಮೇಲೆ ನಡೆಯಲು ಅವಕಾಶ ನೀಡಿತು. ಶ್ರೀ ಅಪ್ಪನಾಚಾರ್ಯರು ಮಠವನ್ನು ತಲುಪಿದಾಗ ಅವರು ಸ್ತೋತ್ರವನ್ನು ಮುಗಿಸಲಿದ್ದಾರೆ ಮತ್ತು ಈ ಸಮಯದಲ್ಲಿ ಬೃಂದಾವನದಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮೀಜಿಯ ಮೇಲೆ ಕೊನೆಯ ಚಪ್ಪಡಿಯನ್ನು ಹಾಕಲಾಯಿತು. ಈ ದೃಶ್ಯವು ಅವನನ್ನು ಕಣ್ಣೀರು ಮತ್ತು ಭಾವನೆಗಳಿಂದ ಮುರಿಯುವಂತೆ ಮಾಡಿತು ಮತ್ತು ಅವರು ಕೊನೆಯ ಚರಣವನ್ನು ಮುಗಿಸಲು ಸಾಧ್ಯವಾಗಲಿಲ್ಲ. ಇದ್ದಕ್ಕಿದ್ದಂತೆ ಬೃಂದಾವನದಿಂದ ಸ್ತೋತ್ರವನ್ನು ಪೂರ್ಣಗೊಳಿಸಲು ಸಕ್ಷಿ ಹಯಸ್ತೋತ್ರ ಹಿ ಎಂಬ ಧ್ವನಿಯು ಹೊರಹೊಮ್ಮಿತು. ಇದು ಶ್ರೀ ಹಯಗ್ರೀವ, ಪ್ರಹ್ಲಾದ ಮತ್ತು ಶ್ರೀ ರಾಘವೇಂದ್ರ ಸ್ವಾಮೀಜಿಗಳ ಉಪಸ್ಥಿತಿಯನ್ನು ಸೂಚಿಸುತ್ತದೆ.